ತಂಡದವರನ್ನ ಹಾಗೆ ನಮ್ಮ ಮುಖ್ಯ ಅತಿಥಿಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ. ಹಾಗೆ ಬಾಮಾ ಹರೀಶ್ ಸರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಾಮಾ ಹರೀಶ್ ಸರ್ ಅವರನ್ನ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಚಿತ್ರದ ನಿರ್ಮಾಪಕರಾಗಿರುವಂತಹ ಗಾಣ ವಿನೋದನ್ ಸೆಲ್ವಕುಮಾರನ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ. ಹಾಗೆ ವಿಶೇಷ ಏನಪ್ಪಾ ಅಂದ್ರೆ, ಒಬ್ರು ಮಲೇಷ್ಯಾದ ನಿವಾಸಿಗಳು ಕನ್ನಡ ಚಿತ್ರವನ್ನ ನಿರ್ಮಿಸಿರೋದೇ ಒಂದು ವಿಶೇಷತೆ. ಸೊ ಚಿತ್ರದ ನಿರ್ಮಾಪಕರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಹಾಗೂ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ಮಾಣ ಮತ್ತು ನಿರ್ದೇಶನವನ್ನ ಮಾಡಿರುವಂತ ಕೆ ಗಣೇಶನ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಚಿತ್ರದ ನಾಯಕ ಸುಭಾಷ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಟೇಶಿ ವೆಂಕಟೇಶ್ ಸರ್ ಅವರು ಬಂದಿದ್ದಾರೆ, ಅವ್ರನ್ನ ಕೂಡ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಸಮಾಜ ಸೇವಕರು ಹಾಗೂ ಬಿಬಿಎಂಪಿ ಸದಸ್ಯರು ಆಗಿರುವಂತಹ ಶ್ರೀ ರವಿ ವಿಕ್ಟರ್ ಅವರು ಬಂದಿದ್ದಾರೆ, ಅವರನ್ನ ಕೂಡ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ. ಹಾಗೆ ನಮ್ಮ ಸಂಕಲನಕಾರರಾಗಿರುವಂತಹ ಸಂಜೀವ್ ರೆಡ್ಡಿ ಅವರು ಬಂದಿದ್ದಾರೆ, ಅವರನ್ನ ಕೂಡ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ.
ಎಲ್ಲ ಸಭಿಕರಿಗೆ ನನ್ನ ನಮಸ್ಕಾರ. ಮೊದಲಿಗೆ ಪ್ರೀತ್ಸು ತಂಡದ ಕಲಾವಿದರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ತಂತ್ರಜ್ಞರಿಗೆ ಹಾಗೂ ಇಡೀ ತಂಡಕ್ಕೆ ನಾನು ಶುಭಾಶಯವನ್ನು ಕೋರ್ತಾ, ಪ್ರೀತ್ಸು ಚಿತ್ರ ಯಶಸ್ವಿಯಾಗಲಿ, ಇಡೀ ತಂಡಕ್ಕೆ ಜಯವಾಗಲಿ ಅಂತ ಇದರಲ್ಲಿ ಪ್ರಾರ್ಥಿಸ್ತೇನೆ. ಈ ಪ್ರೀತ್ಸು ಸಾಂಗು ಚಂದದ ಗೊಂಬೆ ಕಾಡುವಂಥ ಸಾಂಗನ್ನು ಇಳೆಯರಾಜ ಅವರು ಅದ್ಭುತವಾಗಿ ಮಾಡಿದ್ದಾರೆ. ನಾನು ಇಲ್ಲಿಗೆ ಬಂದಿದ್ದೆ ಶ್ರೀಮಾನ್ ಇಳೆಯರಾಜ ಸರ್ ಬರ್ತಾರೆ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾನು ಬಂದಿದ್ದೆ, ಅವರ ಆಶೀರ್ವಾದ ಪಡೆಯೋಣ ಅಂತ. ಸೊ ಹಾಗಾಗಿ ಅವರ ಒಂದು ವಿಡಿಯೋನ ನೋಡಿ ಖುಷಿಯಾಯಿತು. ಈ ಸಿನಿಮಾ ಬಗ್ಗೆ ಹೇಳೋದಕ್ಕೆ ಒಂದು ಟ್ರೈಲರ್ನಲ್ಲೇ ಒಂದೆರಡು ಕಡೆ ನಮ್ಮ ಗಣೇಶನ ಸೂಕ್ಷ್ಮತೆಯನ್ನು ಕೊಟ್ಟಿದ್ದಾರೆ. ತಾಯಿ ತಂದೆಯರ ಆಸೆ ಆಕಾಂಕ್ಷೆಗಿಂತ ಮಕ್ಕಳ ಮನಸ್ಸಿನಲ್ಲಿರ್ತಕ್ಕಂಥ ಅಭಿಪ್ರಾಯ, ಚಿಂತನೆ, ಯೋಚನೆ ಮುಖ್ಯ. ಅದನ್ನು ಗ್ರಹಿಸಿ ಮಕ್ಕಳನ್ನು ಪೋಷಿಸಬೇಕಾಗಿದೆ, ಬೆಳೆಸಬೇಕಾಗಿದೆ ಅಂತಕ್ಕಂಥ ಒಂದು ಸೂಕ್ಷ್ಮತೆಯನ್ನು ಟ್ರೈಲರ್ನಲ್ಲಿ ತಿಳಿಸಿದ್ದಾರೆ. ಇಡೀ ಚಿತ್ರಕ್ಕೆ ಯಶಸ್ವಿಯಾಗಲಿ, ಜಯವಾಗಲಿ ಅಂತ ಕೇಳ್ಕೊತೇನೆ. Thank you. ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. Thank you.
Thank you sir. ಹಾಗೆ ಕನ್ನಡ ಚಿತ್ರರಂಗದ ಗಣ್ಯರಾಗಿರುವಂತಹ ಬಾಮಾ ಹರೀಶ್ ಸರ್ ಅವರು, ಬಾಮಾ ಹರೀಶ್ ಸರ್ ಅವರು ಮಾತಾಡಬೇಕು.
ನಮಸ್ತೆ ಎಲ್ರಿಗೂ ನಮಸ್ಕಾರ. ನನಗೆ ಗಣೇಶನವರು 1992ರಿಂದ ನನಗೆ ಭಾಳ ಹತ್ರ. ನಾನು ಅವತ್ತಿಂದ ಕನ್ನಡ ಚಿತ್ರೋದ್ಯಮದ ಬಗ್ಗೆ ಅಪಾರವಂಥ ಪ್ರೀತಿ, ಗೌರವ, ಒಂದು ತುಂಬ ಡೆಡಿಕೇಶನ್ ಮಾಡಿ ಪ್ರತಿಯೊಂದು, ಯಾಕಂದ್ರೆ ನನ್ನ ಹೆಸರು ನಂದಿನಿಂದ ನಾನು ನೋಡ್ತಾನೆ ಇದ್ದೀನಿ. ಭಾಳ ಕನ್ನಡ ಚಿತ್ರೋದ್ಯಮದ ಬಗ್ಗೆ ಅಪಾರವಂಥ ಪ್ರೀತಿ ಇಟ್ಕೊಂಡು ಇವತ್ತು ಪ್ರೀತ್ಸು ಚಿತ್ರ ಧ್ವನಿ ಸುರುಳಿ ಬಿಡುಗಡೆ ಮತ್ತು ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಹಿಂದೆ ತೆರೆ ಕಂಡಂಥ ಪ್ರೀತಿಸಿ ಅಷ್ಟೇ ಅದ್ಭುತವಾಗಿ ಯಶಸ್ಸು ಕಾಣಲಿ ಅಂತೇಳಿ ಈ ಮೂಲಕ ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಸೊ ಅವರ ವಿಡಿಯೋ ಎಷ್ಟು ವೈರಲ್ ಆಗಿತ್ತು ಅಂತ ನೀವೆಲ್ಲರೂ ಕೂಡ ವೀಕ್ಷಿಸಿರ್ತೀರಾ. ಈಗ ಮೊಟ್ಟ ಮೊದಲ ಬಾರಿಗೆ ಮಲೇಷಿಯಾದಿಂದ ಒಬ್ಬ ನಿರ್ಮಾಪಕರು ನಮ್ಮ ಕನ್ನಡ ಚಿತ್ರವನ್ನ ನಿರ್ಮಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಸಿನಿಮಾ ಬಗ್ಗೆ ಅವ್ರಿಗೆ ತುಂಬಾ ಪ್ಯಾಷನ್ ಇದೆ. ಸೊ ಹಾಗಾಗಿ ಬಹಳ ಇಷ್ಟಪಟ್ಟು ಈ ಒಂದು ಸಿನಿಮಾನ ನಿರ್ಮಿಸಿದ್ದಾರೆ ಗಾನ ವಿನೋದನ್ ಸೆಲ್ವಕುಮಾರನ್ ಅವರು ಮಲೇಷಿಯಾದಿಂದ. ಸೊ ಅವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಮಾತನಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
Namaskara. Very good afternoon to everyone here. Very good afternoon to special guests and Preetsu team. Firstly, I would like to thank my director, Mr. Ganeshan. He has been pillar for our movie all the way. He worked tirelessly until today for the movie. Thank you, sir. And I thank all the Preetsu team, Subhash, Neha, Swaminathan sir, Manobala sir, Parthiban, Sunil, Muthu, Natraj, and all others. Preetsu connected me very fondly with Bangalore. So since we start this project, I came here very frequent, and I always love to come here. The support and the love the people, Karnataka people given me is very great. I like to thank everyone for the support and kindness. All the songs have turned out very well. Of course, with the magic touch of none other than our own Isaignani Ilaiyaraaja sir.
I believe everyone will enjoy the movie and the songs. I take this opportunity to pay my respect to Puneeth Rajkumar sir. When I travel around, I see the banners and the pictures of him everywhere in the town, in front of people's house. That much of love people have for him. Such a great person he is. The loss is immeasurable, but so is the love he left behind. Thank you very much. Thank you for all the support.
Thank you sir. ಮಲೇಷಿಯಾದಲ್ಲಿ ಇದ್ರೂ ಸಹ ಕನ್ನಡ ಚಿತ್ರವನ್ನ ನಿರ್ಮಿಸಿದ್ದೀರಾ, ತಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಹಾಗೆ ಸೆವೆನ್ ರಾಜ್ ಸರ್ ಅವರು ಮಾತನಾಡಬೇಕು. ಬೀಗ ಪ್ರೊಡ್ಯೂಸರ್, ಸೊ ಸ್ನೇಹಿತರಿಗೆ ಶುಭಾಶಯಗಳನ್ನ ತಿಳಿಸೋದಕ್ಕೆ ಬಂದಿದ್ದೀರಾ, ತಮಗೆ ಹೇಗೆ ಅನಿಸ್ತಾ ಇದೆ ತಿಳಿಸಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೆಡ್ ಅಂಡ್ ವೈಟ್ ಸೆವೆನ್ ರಾಜ್ ಅಂದ್ಬಿಟ್ಟು. ನಾನು ಪ್ರೊಡ್ಯೂಸರು, ಆ್ಯಕ್ಟರ್. ಗಣೇಶ್ ಅವರು ನಾನು ಮೋರ್ ದನ್ 30 ಇಯರ್ಸಿಂದ ಫ್ಯಾಮಿಲಿ ಫ್ರೆಂಡ್ ಆಗಿದ್ದೀವಿ. ಇವಾಗ ರೀಸೆಂಟಾಗಿ ಅವರು ಒಂದು ಪಿಕ್ಚರ್ ಮಾಡಿದ್ರು, ಭೈರವಿ ಅಂತ. ಅದರಲ್ಲೂ ನಾನು ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಅವರು ತುಂಬ ಹಾರ್ಡ್ ವರ್ಕ್, ಆನೆಸ್ಟಿ ಮಾಡ್ತಾ ಇದ್ದಾರೆ. ಕನ್ನಡ ಪಿಕ್ಚರ್ಗೆ ಒಳ್ಳೆ ಒಳ್ಳೆ ಪಿಕ್ಚರ್ ಕೊಡಬೇಕು ಅಂತ ಇದ್ದಾರೆ. ದಯವಿಟ್ಟು ಎಲ್ಲ ಕನ್ನಡಿಗರು ಗಣೇಶ್ ಅಂತ ಒಳ್ಳೆ ಡೈರೆಕ್ಟ್ರಿಗೆ ಅವಕಾಶ, ಆ ಪಿಕ್ಚರ್ ಅವ್ರು ಮಾಡೋ ಪಿಕ್ಚರ್ ಎಲ್ಲ ಯಶಸ್ವಿ ಆಗಲಿ ಅಂತ ನಾನು ಬಯಸ್ತೀನಿ. 7 ಕೋಟಿ ಕನ್ನಡ ಜನತೆ ಇದನ್ನ ನೋಡಿ ಅವ್ರನ್ನ ಪ್ರೋತ್ಸಾಹಿಸಿ ಅವರು ಮಾಡೋ ಒಳ್ಳೆ ಒಳ್ಳೆ ಅವಾರ್ಡ್ ಪಿಕ್ಚರೇ ಮಾಡಬೇಕು ಅಂತ ಇದ್ದಾರೆ. ಸ್ವಲ್ಪ ಇವಾಗ ಕಮರ್ಷಿಯಲ್ ಮಾಡ್ತಾರೆ. ದಯವಿಟ್ಟು ಎಲ್ಲ ಅವರ ಪಿಕ್ಚರನ್ನು ನೋಡಿ ಅವ್ರನ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸೆವೆನ್ ರಾಜ್ ಸರ್ ಅವರಿಗೆ. ಹಾಗೆ ಪಾರ್ಥಿಬನ್ ಅವರು ಕೋ ಡೈರೆಕ್ಟರ್ ಅವರು ವೇದಿಕೆ ಮೇಲೆ ಬರಬೇಕು. ಪಾರ್ಥಿಬನ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನಮ್ಮ ಕೊರಿಯೋಗ್ರಾಫರ್ ಆಗಿರುವಂತಹ ರಾಜ್ ದೇವ್ ಅವರು ಮಾಸ್ಟರ್ ವೇದಿಕೆ ಮೇಲೆ ಬನ್ನಿ. ಡಿಸೈನರ್ ಅಚ್ಚು ಅವರು ವೇದಿಕೆ ಮೇಲೆ ಬರಬೇಕು. ಆರ್ಟ್ ಡೈರೆಕ್ಟರ್ ಜಾನ್ ಪೀಟರ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಇವತ್ತು ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ರವಿ ವಿಕ್ಟರ್ ಅವರು, ಬಿಬಿಎಂಪಿ ಸದಸ್ಯರು ಹಾಗೂ ಸಮಾಜ ಸೇವಕರು, ಸರ್ ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಈ ಸಂಗೀತ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನ ಗೆಳೆಯರಾದ ಗಣೇಶನವರು, ನಿರ್ಮಾಪಕರಾದ ವಿನೋದನವರು ಹಾಗೂ ಇಲ್ಲಿ ಸೇರಿರುವ ನನ್ನ ಗೆಳೆಯರು ಹಾಗೂ ಸೆವೆನ್ ರಾಜ್. ಸೆವೆನ್ ರಾಜ್ ಬಗ್ಗೆ ಎಲ್ರಿಗೂ ಗೊತ್ತು, ನನಗೂ ಗೊತ್ತು. ಆದರೆ ನನಗೆ ಅವ್ರು ಗೊತ್ತು, ಅವ್ರು ನನಗೆ ಗೊತ್ತಿಲ್ಲ ಇರ್ಬೋದು. ಬಟ್ ಅವರ ಸ್ಟೈಲು, ಅವರ ಆಫೀಸ್, ಅವ್ರ ಮನೆ, ಎಲ್ರಿಗೂ ಆ ರೆಡ್ ಆ್ಯಂಡ್ ವೈಟು ಒಂದು ದೊಡ್ಡ ವಿಶೇಷ. Anyway, coming back to this launch of this audio and the trailer, ಇಲ್ಲಿ ಇಳೆಯರಾಜ ಮಹೇಶ್ ಅವರು ಬಂದಿಲ್ಲ, ಆದರೂ ಅವ್ರ ಹೆಜ್ಜೆ, ಅವ್ರ ಕುಣಿತ, ಅವ್ರ ಮ್ಯೂಸಿಕ್ ಇಲ್ಲಿ ಎಲ್ರಿಗೂ ಕೇಳ್ತು. ಆ ಧ್ವನಿ ದಯವಿಟ್ಟು ಗಣೇಶನವರು ಅವ್ರಿಗೆ ತಿಳಿಸ್ಬಿಡಿ. ನಾವೆಲ್ಲ ಇಳೆಯರಾಜ ಅವ್ರ ಫ್ಯಾನು. ಇದರಲ್ಲಿ ಅವರು ಸಂಗೀತ ನಿರ್ದೇಶಕರಾಗಿರೋದ್ರಿಂದ ಈ ಚಿತ್ರ 50% ಆಲ್ರೆಡಿ ಸಕ್ಸಸ್ ಆಗ್ಬಿಟ್ಟಿದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಪ್ರೀತ್ಸು ಅನ್ನೋ ಹುಡುಗ ಯಾವಾಗ ಪ್ರೀತಿಸ್ತಾ ಅಂತ ಗೊತ್ತಿಲ್ಲ. ಇವಾಗ ಮನೇಲಿ ನೋಡಿದ್ರೆ ನಮ್ಮ ಮನೇಲಿ ಯಾವಾಗಲೂ ಇರ್ತಿದ್ರು, ನಾವು ಫ್ರೆಂಡಾಗೆ ನೋಡಿದ್ದೀನಿ, ಆ್ಯಕ್ಟರಾಗಿ ನೋಡಿಲ್ಲ. ಇನ್ಮೇಲೆ ಅವ್ರು ಇನ್ನು ದೊಡ್ಡ ಹೈಟ್ಗೆ ಹೋಗ್ಬೇಕು ಅಂತೇಳಿ ನಮ್ಮ ಪ್ರಾರ್ಥನೆ. ಹಾಗೂ ಇದುವರೆಗೂ ನಾವು ಯಾರನ್ನೂ ಪ್ರೀತಿಸಿಲ್ಲ. ಈ ಚಿತ್ರ ನೋಡಿದ ಮೇಲೆ ಒಂದು ಪ್ರೀತಿಸೋಣ ಅಂತ ಆಸೆ ಬಂದಿದೆ, ನೋಡೋಣ ಹೇಗೆ ಹೋಗುತ್ತೆ ಅಂತೇಳಿ. ಇದನ್ನ ಎಲ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳಿ ಈ ಚಲನಚಿತ್ರ ಯಶಸ್ವಿಯಾಗಬೇಕು ಅಂತೇಳಿ ನಾವು ಪ್ರಾರ್ಥನೆ ಬೇಡ್ಕೊಂತೀನಿ. ಈ ಟೀಮ್ ಎಲ್ರಿಗೂ ನನ್ನ ಶುಭಾಶಯಗಳು, ಶುಭಾಶಯಗಳು, ನನ್ನ ಶುಭಾಶಯಗಳು. Thank you.
ಧನ್ಯವಾದ.
ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. Press, media, thanks for coming. Preethsu ಇದು ನನ್ನ ಮೊದಲನೇ ಚಿತ್ರ. ನನ್ನ ಫಸ್ಟ್ ಫಿಲ್ಮಲ್ಲಿ ಇಳಯರಾಜ ಸರ್ ಮ್ಯೂಸಿಕ್ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಗ್ತಿದೆ. I feel really blessed that my first film Ilaiyaraaja sir is doing this music, and I would like to thank my producer Vinodhan ಅಣ್ಣ. ಈ ನನ್ನ ಲೈಫಲ್ಲಿ ನನಗೆ ಇದು ಸಿಕ್ಕಿರೋ ಒಂದು ದೊಡ್ಡ opportunity. Thank you so much ಅಣ್ಣ. ಅವರು ಯಾವಾಗಲೂ ನನ್ನ ಜೊತೆ ಒಂದು ಬ್ರದರ್ ಥರನೇ ಇದ್ದರು. He didn't make me feel like it was a work place. So thanks for that. And to the director, thanks for this opportunity ಅಪ್ಪ. It means a lot. And the cameramans are unfortunately not here, but ಅವರಿಂದ ತುಂಬ ವಿಷಯ ನನಗೆ ಕಲಿಯಕ್ಕೆ ಸಿಕ್ತು. And also I would like to mention ನಟರಾಜನ and ಗಿರೀಶನ. ಅವರಿಲ್ಲ ಅಂದರೆ ನನಗೆ ಸ್ವಲ್ಪ ಕನ್ನಡ ಡಬ್ಬಿಂಗು ಅದೆಲ್ಲ ತುಂಬ ಕಷ್ಟ ಆಗಿರುತ್ತೆ. Thanks ಗಿರೀಶನ, thanks ನಟರಾಜನ for being so supportive, and for all my friends who come here. ಒಂದು 2 ಇಯರ್ಸಿಂದ ಮೂವಿ ಸ್ವಲ್ಪ ಡಿಲೇ ಆಯಿತು, ಆದರೂ ಯಾವಾಗಲೂ ನನ್ನನ್ನು ಹೀರೋ ಹೀರೋ ಅಂತ ಹೈಪ್ ಮಾಡಿ. Thanks guys, it means a lot. And all my family members and my brother, I want to talk about him. He has been like a mentor to me always. Thanks Anna. And my mom, dad, and my friends, family, everyone who's come here. Thank you so much. And I would like to say that a lot of people during this COVID, ತುಂಬ ಜನ ಕೋವಿಡ್ ಟೈಮಲ್ಲಿ ನಮ್ಮ ಫ್ಯಾಮಿಲಿಯಿಂದ, it was a sad thing. I would like to seek all their blessings, and Appu ಸರ್ದು ಬ್ಲೆಸ್ಸಿಂಗು ನಂಗೆ ಸಿಗುತ್ತೆ ಅಂತ I pray to him and everybody in my family and media press. ನೀವು ಇಲ್ಲಿ ಬಂದಿರೋದಕ್ಕೆ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ, keep supporting. Thank you so much.
ಹಾಗೂ ಚಿತ್ರದ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ಮಾಣ, ನಿರ್ದೇಶನವನ್ನ ಮಾಡಿದ್ದಾರೆ ಕೆ ಗಣೇಶ್ ಸರ್ ಅವರು. ಕಳೆದ 30 ವರ್ಷಗಳಿಂದ ಶ್ರೀ ಗಣೇಶ್ ಅವರು ನಟನೆ, ನಿರ್ದೇಶನ ಮತ್ತು ನಿರ್ಮಾಣ ಮಾಡುತ್ತಾ ಕನ್ನಡ ಚಲನಚಿತ್ರಗಳಲ್ಲಿ ಸಕ್ರಿಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಮುಖ್ಯವಾಗಿ ಸಾಮಾಜಿಕ ಮತ್ತು ಏನಾದ್ರು ಸಂದೇಶವನ್ನ ನೀಡುವಂತ ಚಿತ್ರಗಳನ್ನ ಹೆಚ್ಚಾಗಿ ನಿರ್ದೇಶಿಸಿದ್ದಾರೆ. ಶ್ರೀ ಗಣೇಶ್ ಅವರು ತಮ್ಮ ಪ್ರಭಾಕರನ್ ಮೂವೀಸ್ ಸಂಸ್ಥೆಯಡಿ ನಿರ್ದೇಶಿಸಿ ನಿರ್ಮಿಸಿರುವಂತಹ ಚಿತ್ರಗಳು ಆಶಾ ಜ್ಯೋತಿ, ನಾನೇ ಸತ್ಯ, ಮಾನವೀಯತೆ, ನವಭಾರತಿ, ಮಣ್ಣಿನ ಮಕ್ಕಳು, ಯುದ್ಧ ಭೂಮಿ ಹಾಗೂ ಸುಮಾರು ಚಿತ್ರಗಳನ್ನ ನಿರ್ಮಿಸಿದ್ದಾರೆ ಕೂಡ. ಸೊ ನಿಮ್ಮೆಲ್ರಿಗೂ ತಿಳಿದಿರುವಂತೆ ಜೊತೆಗೆ ಸಾಕಷ್ಟು ಪ್ರಶಸ್ತಿಗಳನ್ನ ಕೂಡ ಪಡೆದಿದ್ದಾರೆ. ನಮ್ಮ ಮಗು ಮಕ್ಕಳ ಸಿನಿಮಾಗೆ ಯುನೆಸ್ಕೋ ಪ್ರಶಸ್ತಿಯನ್ನ ಕೂಡ ಪಡೆದಿದ್ದಾರೆ. ಈಗ ಚಿತ್ರದ ನಿರ್ದೇಶಕರಾಗಿರುವಂತಹ ಕೆ ಗಣೇಶ್ ಸರ್ ಅವರು ಮಾತನಾಡಬೇಕು.
ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಫಸ್ಟು ನನ್ನ ಗೆಳೆಯ ವೆಂಕಟೇಶ್, PRO Venkatesh Sudhindra ಅವರಿಗೆ ನಮಸ್ಕಾರ. ಯಾಕೆಂದರೆ ವೆಂಕಟೇಶ್ ಅವ್ರನ್ನೂ ನಾನು 30 ವರ್ಷ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಇರೋರು ಎಲ್ಲ ಸೀನಿಯರು, ನಮ್ಮ ವಾಸು ಬಂದಿದ್ದಾರೆ, ಉದಯ ಮರಕಣೆಯಿಂದ ಸೀನಿಯರ್ಸು ಸುಮಾರು ಜನ ಪತ್ರಿಕೆಕರ್ತರು ಎಲ್ಲರೂ ನನಗೆ ಗೊತ್ತಿರೋರು, ಹೊಸಬರು. ನಿಮ್ಮ ಸಪೋರ್ಟು ನಮಗೆ ಎಂದಿಗೂ ಇರಬೇಕು. ಯಾಕಂದರೆ ಈ ಇಂಡಸ್ಟ್ರಿನಲ್ಲಿ ಕರ್ನಾಟಕ ಮಣ್ಣಲ್ಲಿ ಹುಟ್ಬಿಟ್ಟು ನಾನು ಫಸ್ಟು ಆಶಾ ಜ್ಯೋತಿ ಸರಿಯಾಗಿ ಪ್ರಭಾಕರನ್ ಮೂವೀಸು ಸ್ಥಾಪನೆ ಮಾಡಿ 30 ವರ್ಷ ಆಯಿತು. 30 ವರ್ಷ ನಾನು ನಿಂತಿದ್ದೀನಿ. ಟೋಟಲ್ 16 ಸಿನಿಮಾ ಮಾಡಿದ್ದೀನಿ. ಇದರಲ್ಲಿ ತಮಿಳು 4, ತೆಲುಗು 2, ಹಿಂದಿ 1. ಆದರೆ ನಾನು ಮಾಡಿರೋ ಚಿತ್ರ ನಮ್ಮ ಮಗು ಎನ್ನ ಕನ್ನಡ ಚಿತ್ರ ವರ್ಲ್ಡ್ ರೆಕಾರ್ಡ್ ಮಾಡಿದೆ. ಆ ಚಿತ್ರ ಮಾರ್ಕ್ ಬೋಲ್ ಏಷ್ಯನ್ ಅವರು ಬಂದು International Organisation of Migration and UNESCO and American Centre ನಡೆಸಿರುವ ಅಂತಾರಾಷ್ಟ್ರೀಯ ಚಲನಚಿತ್ರದಲ್ಲಿ ಮೊದಲನೇ ಚಿತ್ರವಾಗಿ ಎಷ್ಟೋ ಒಂದು ಚಿತ್ರ ಬಂತು. ಅದು ಇಡೀ ವರ್ಲ್ಡಲ್ಲಿ ಎಲ್ಲ ಲ್ಯಾಂಗ್ವೇಜಿಂದ ಬಂದಿದ್ರು ಮೊದಲನೇ ಚಿತ್ರವಾಗಿ ನಮ್ಮ ಮಗು ಆಯ್ಕೆ ಆಯಿತು. ಆ ಚಿತ್ರ ಕನ್ನಡವಾಗಿರೋದು ನನಗೆ ತುಂಬ ಹೆಮ್ಮೆ ಆಗ್ತದೆ. ಇಡೀ ವರ್ಲ್ಡಲ್ಲಿ ನಾನು ನೋಡಿರೋದ್ರಲ್ಲಿ ತುಂಬ ಒಳ್ಳೆಯವರಂದರೆ ಕನ್ನಡದವರೇ ಫಸ್ಟು. ಯಾಕೆಂದರೆ ಅವರು ತುಂಬ ಒಳ್ಳೆಯವರು, ತುಂಬ ಇನ್ನೋಸೆಂಟು. ಕೋಪ ಬಂದ್ಬಿಟ್ರೆ ಅವ್ರಿಗಿಂತ ಕೆಟ್ಟವರು ಯಾರಿಲ್ಲ. ಆದರೆ ನಮ್ಮ ಗೆಳೆಯರು ಇವಾಗಲೂ ವೆಂಕಟೇಶ್ ಇದ್ದಾರೆ, ತೇಸಿ ವೆಂಕಟೇಶು, ಭಾಮಾ ಹರೀಶ್ ಅವರನ್ನು ನಾನು CM ಅಂತ ಕರಿತೀನಿ. ಅವ್ರು ಡೂಪ್ ಹಾಕಿದ್ರೆ ನಮ್ಮ ಬಸವರಾಜ ಬೊಮ್ಮಾಯಿ ಥರನೇ ಕಾಣ್ತಾರೆ. ಇಡೀ ಕರ್ನಾಟಕದಲ್ಲಿ ಫಸ್ಟು ನನಗೆ ಕಾಲ್ ಮಾಡಿ ಶುಭಾಶಯಗಳು ಹೇಳಿದ್ದು ನಮ್ಮ ಭಾಮಾ ಹರೀಶ್ ಅವರು. ಸುಮಾರು 30 ವರ್ಷನೂ ಅವ್ರನ್ನ ನೋಡ್ತಾ ಇದ್ದೀನಿ ನಾನು. ಅದು ಮಾತ್ರ ಇಲ್ಲದೆ ಇಲ್ಲಿ ಸಮನ್ ರಾಜ್ ಅವರು ನಮ್ಮ ಗಾನ ವಿನೋದನ್ ಒಂದು ಯಾರೆಂದೇ ಗೊತ್ತಿಲ್ಲ. ನಾನು ಒಂದ್ಸರಿ ಮಲೇಷ್ಯಾ ಹೋಗಿದ್ದೆ. ನಾನು ಇಡೀ ವರ್ಲ್ಡು 40 ದೇಶಕ್ಕೆ ಹೋಗ್ಬಿಟ್ಟು ಬಂದಿರೋದು. ಹೋಗೋ ದಾರಿನಲ್ಲಿ ಯಾರ್ಯಾರು ಸಿಗ್ತಾರೋ ಎಲ್ಲರಿಗೂ ಕತೆ ಹೇಳೋದೇ ನಮ್ಮದು ಕೆಲಸ. ಆ ಥರ ಹೇಳುವಾಗ ಗಾನ ವಿನೋದನ್ ಅವ್ರ ಅಪ್ಪ ಸಿಕ್ಕಿದ್ರು. ಅವ್ರಿಗೆ ಒಂದು ಪಿಕ್ಚರ್ ಹಾಕಿ ತೋರಿಸಿದೆ, ಯುದ್ಧ ಭೂಮಿ ಅಂದು. ಆ ಪಿಕ್ಚರ್ ಬಂದು ನಮ್ಮ ಇಂಡಿಯಾದಲ್ಲಿ ಬ್ಯಾನ್ ಮಾಡಿದ್ದಾರೆ, ಆ ವರ್ಷನ್ ಬ್ಯಾನ್ ಮಾಡಿದ್ದಾರೆ. ಆ ಪಿಕ್ಚರ್ ನೋಡ್ಬಿಟ್ಟು ಅವ್ರಿಗೆ ಅಳು ಬಂದ್ಬಿಡ್ತು. ಅವಾಗಲೂ ಅವರೇ ನಾನು ಒಂದು ಅವಕಾಶ ಕೇಳಿದೆ, ಒಂದು ಪಿಕ್ಚರ್ ಮಾಡ್ಬಿಟ್ಟು ಎಷ್ಟು ಬಡ್ಜೆಟ್ ಅಂತ ಹೇಳಿದರು. ಸುಮಾರು ಕೆನಡಾದಲ್ಲಿ 10 ಸರಿ ಹೇಳಿದ್ದೀನೋ ಕತೆ, ಅಮೆರಿಕಾದಲ್ಲಿ 7 ಸರಿ ಹೇಳಿದ್ದೀನೋ, ಎಲ್ಲ ದೇಶದಲ್ಲಿ ಕತೆ ಹೇಳೋದೇ ನನ್ನ ಕೆಲಸ. ಆದರೆ ಅವರು ಒಂದೇ ಮಾತಲ್ಲಿ ಓಕೆ ಕೇಳಿದರು, ಕತೆ ಖುಷಿ ಆಯಿತು, ಇಮಿಡಿಯೇಟ್ ಮಾಡ್ತೀನಂದ್ರು. ಇಲ್ಲಿ ಬಂದು ನಿಂತಿದ್ದಾರೆ. ಮಲೇಷ್ಯಾ ಅಂತ ಬಂದು ಮಾಡಿರುವ ಮೊದಲನೇ ಚಿತ್ರ ಈ ಪ್ರೀತ್ಸು. ಟೋಟಲ್ ನಿರ್ಮಾಪಕರವರೇ. ಅವರಿಗೆ ಇನ್ನ ಕನ್ನಡ ಚಿತ್ರ ಮಾಡಬೇಕಂದು ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಮುಖ್ಯವಾಗಿ ಒಂದು ವಿಷಯ ಹೇಳ್ಬೇಕಂದ್ರೆ, ಅಮೆರಿಕ ಹೋಗಿ ಬಂದಿರೋರಿಗೆಲ್ಲ ಗೊತ್ತು, ಅಲ್ಲಿ ವೀಸಾ ಪಡೆಯೋದೇ ತುಂಬಾ ಕಷ್ಟ ಅಮೆರಿಕಾಗೆ. ಅಂತ ಸಂದರ್ಭದಲ್ಲಿ 1999ನಲ್ಲಿ ನಾನು ಚೆನ್ನೈ ಜೆಮಿನಿ ಸ್ಕ್ವೇರ್ ಅಂದಿದೆ, ನಾವೆಲ್ಲ ಕರ್ನಾಟಕದವರು ಅಲ್ಲೇ ಹೋಗಿ ವೀಸಾ ಪಡಿಬೇಕು. ಅಲ್ಲಿ ರೋಡಲ್ಲಿ ಮಲಗಿದೆ ನಾನು, 9 ಗಂಟೆಗೆ ಮಲಗಿದೆ ಮುಂಚೆ ಮುಂದಿನ ದಿನ. ನೆಕ್ಸ್ಟ್ ಡೇ ಮಾರ್ನಿಂಗ್ 7 ಗಂಟೆಗೆ ವೀಸಾ ಆಫೀಸ್ನಲ್ಲಿ ಒಳಗಡೆ ಬಿಟ್ಟರು. 9 ಗಂಟೆಗೆ ಒಬ್ಬ ಅಮೆರಿಕನ್ ಬಂದು ನನಗೆ ವೀಸಾ ಕೊಡೋಕ್ಕೆ ಪ್ರಶ್ನೆ ಕೇಳಿದ್ರು, why you want to go America ಅಂದರು. ನಾನು ಹೇಳಿದೆ, I want to do film production survey in America ಅಂದೆ. ಅವರು ಒಂದು ಮಾತು ಹೇಳಿದ್ರು ಇಂಗ್ಲೀಷಲ್ಲಿ, India is producing more than 1000 films, why you want to go to America, you can do the survey here only ಅಂತ ಹೇಳಿದ್ರು. ನೆಕ್ಸ್ಟು ನಾನು ಯೋಚನೆನೇ ಮಾಡಿಲ್ಲ, ಇಮಿಡಿಯೇಟ್ ಅವ್ರಿಗೆ ಹೇಳಿದೆ, ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ ಅವಾಗಲೂ, 1000 ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸು, ಇನ್ಕಮ್ ಟ್ಯಾಕ್ಸು 1000 ರೂಪಾಯಿನೇ ಇತ್ತು. ಅದೆಲ್ಲ ನೋಡಿದರೆ ರಿಜೆಕ್ಟ್ ಮಾಡಿರೋರು. ಆದರೆ 3 ಕ್ವಶನ್ಗೆ ಒಂದು ಆನ್ಸರ್ ಮಾಡಿದೆ. I said the father of cinema is America. I love Steven Spielberg, James Cameron, George Lucas, ಇವರಿಂದಾನೇ ನಾನು ಕಳಿಬೇಕು, ಇದರಿಂದ ಪ್ರೊಡಕ್ಷನ್ ಮಾಡ್ಬೇಕಂದೆ. ಇಮ್ಮಿಡಿಯೇಟು ಸ್ಟಾಂಪ್ ಕೊಟ್ಟರು. ನೆಕ್ಸ್ಟ್ ಅಮೆರಿಕಾಗೆ ಹೋದೆ. ಅಮೆರಿಕಾದಲ್ಲಿ ಜೈಲಲ್ಲಿ ಇದ್ದೆ ಒಂದು 4 ದಿವಸ, ಅದು ಬೇರೆ ಕತೆ, ನೆಕ್ಸ್ಟ್ ಸ್ಟೋರಿ ಬರ್ತೀನಿ. ಇವಾಗಲೂ ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಕಷ್ಟ ಪಡ್ತಾನೆ ಇರಬೇಕು, ಪ್ರಾಣ ಇರೋವರೆಗೂ ಪ್ರಯತ್ನ ಪಡ್ತಾನೆ ಇರಬೇಕು. ನಿಮ್ಮಂಥವ್ರು ಇದ್ದರೆ ನೀವೇ ಸೂಪರ್ ಸ್ಟಾರ್ ಮಾಡೋದು, ನೀವೇ ಮೇಲೆ ತಗೊಂಡೋಗೋದು, ನೀವಿಲ್ಲ ಅಂದರೆ ಯಾರು ಇಲ್ಲ. ಈ ಮೀಡಿಯಾ ಇದೆ ನೋಡಿ, ಈ ಮೀಡಿಯಾ ಬಂದು ವೆರಿ ವೆರಿ ಇಂಪಾರ್ಟೆಂಟ್ ರೋಲ್ ಮಾಡ್ತಾರೆ. ಅವರು ಒಬ್ಬನು ಕೆಳಗಡೆ ಇಳಿಸೋದು, ಒಬ್ಬನ ಮೇಲೆ ಎತ್ತೋದು. ನೀವು ಕಷ್ಟ ಪಡ್ತಾ ಇದ್ದೀರಾ, ಅಲ್ಲೇ ನಿಂತಿದ್ದೀರಾ, ಸ್ಕೂಲ್ ಮೇಸ್ಟ್ರ್ ಥರ, ಸ್ಕೂಲ್ ಟೀಚರ್ ಥರ. ಬಟ್ ನಾವೆಲ್ಲ ಎಷ್ಟೋ ಜನ, ನಾವಾಗ್ಲಿ, ವೆಂಕಟೇಶ್ ಆಗಲಿ, ಬಾಮ ಹರೀಶ್ ಆಗಲಿ, ಇನ್ನ ನಾವು ಈ ನೆಲದಲ್ಲಿ ನಿಂತಿದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ, ಇನ್ನ ಮುಂದೆ ಏನಾದರೂ ಮಾಡ್ಬೇಕೆಂದು ಪ್ರಯತ್ನ ಪಡ್ತಾ ಇದ್ದೀವಿ ಒಳ್ಳೆ ಸಿನಿಮಾ ಕೊಡೋಕ್ಕೆ. ನನಗೆ 2 ಗಾಡ್ ಫಾದರು, ಒಬ್ಬರು ಇಳೆಯರಾಜ ಮೇಸ್ಟರ್. ಅವರು ನಾನು ಹೋಗಿದ್ರೆ ಅಪಾಯಿಂಟ್ಮೆಂಟೇ ಕೇಳಲ್ಲ, ಡೈರೆಕ್ಟಾಗಿ ಅವ್ರಿಗೆ ಹೋಗ್ತೀನಿ. ಇವಾಗಲೂ ಟಿಕೆಟ್ ಎಲ್ಲ ಕನ್ಫರ್ಮ್ ಆಯಿತು, ಬರಬೇಕಾಗಿತ್ತು. ಡಾಕ್ಟರ್ ಅಡ್ವೈಸ್ ಮಾಡಿ ನೀವು ಹೋಗಿದ್ರೆ ನಿಮ್ಮ ಜವಾಬ್ದಾರಿ. ಅವ್ರು ಹೇಳಿದ್ರು ನನಗೆ, ಗಣೇಶನ್ ನೀವು ರೆಸ್ಪಾನ್ಸಿಬಿಲಿಟಿ, ನಿಮ್ಗೆ ಯಾಕೆ ಇದು ಕೆಟ್ಟ ಹೆಸರು ಬರಬೇಕು. ಲಾಸ್ಟ್ ಮಿನಿಟಲ್ಲಿ ಅವ್ರು ಬರೋಕ್ಕಾಗಿಲ್ಲ, ಒಂದು ವಿಡಿಯೋ ಕಳಿಸಿದ್ರು. ಸಾರು ಎಂದಿಗೂ ನನಗೆ ನನ್ನ ಜೊತೆಗೆ ಇರ್ತಾರೆ. ನಾನು ಮಾಡೋದು ಎಲ್ಲ ಮಲ್ಟಿ ಲ್ಯಾಂಗ್ವೇಜ್ ಪಿಕ್ಚರೇ, ಆದರೆ ಫಸ್ಟು ಲ್ಯಾಂಗ್ವೇಜ್ ಮಾಡೋದು ನಾನು ಕನ್ನಡನೇ. ಯಾಕೆಂದರೆ ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ, ನಾನು ಮಾಡೋದು ಕನ್ನಡನೇ.
ಎರಡನೇ ಲ್ಯಾಂಗ್ವೇಜಿನೇ ನಾನು ಆಪ್ಷನ್ ತಮಿಳ್ ಮಾಡ್ತೀನಿ, ತೆಲುಗು ಮಾಡ್ತೀನಿ, ಮಲ್ಟಿ ಲ್ಯಾಂಗ್ವೇಜ್ ಮಾಡ್ತೀನಿ. ಇನ್ನೊಂದು ಮುಖ್ಯವಾಗಿ ಒಂದು ವಿಷಯ ಹೇಳಬೇಕು, ಒಳ್ಳೆ ಒಳ್ಳೆ ಚಿತ್ರ ಬರ್ತಾ ಇದೆ, 500 ಕೋಟಿ 1000 ಕೋಟಿ ಅದು ಎಲ್ಲೆಲ್ಲೋ ಹೋಗ್ತಾ ಇದೆ. ಎಲ್ಲ ಪಿಕ್ಚರ್ ನೋಡಿ ಅದೇ ಸಂದರ್ಭದಲ್ಲಿ ಒಳ್ಳೆ ಕಥೆಯಿಂದ ಲೋ ಬಡ್ಜೆಟಲ್ಲಿ ಮಾಡೋವರೆಗೂ ನೀವು ಕನ್ನಡ ಪಿಕ್ಚರಲ್ಲಿ ಒಳ್ಳೆ ಒಳ್ಳೆ ಸಿನಿಮಾ ಬರ್ತಾ ಇದೆ. ಪ್ರತಿಯೊಂದು ಸಿನಿಮಾ ನೋಡಿ, ಪ್ರತಿಯೊಂದು ಸಿನಿಮಾಗೂ ಸಪೋರ್ಟ್ ಮಾಡಿ. ಅವಾಗಲೇ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳ್ಕೊಳ್ತೀನಿ. ಇನ್ನೂ ಒಂದು ಮುಖ್ಯವಾಗಿ ವಿಷಯ ಹೇಳಬೇಕು, ಎಲ್ಲ ಒರಿಜಿನಲ್ ಕನ್ನಡದಲ್ಲೇ ಮಾಡಬೇಕು. ಕನ್ನಡದಲ್ಲಿ ಮಾಡೋರಿಗೆ ಫಸ್ಟ್ ಅವಕಾಶ ಕೊಡಬೇಕು. ಡಬ್ಬಿಂಗ್ ಪಿಕ್ಚರ್ಗೆ ಅವಕಾಶ ಕೊಡೋದು ಅಷ್ಟು ನಾನು ಎನ್ಕರೇಜ್ಮೆಂಟ್ ಮಾಡಲ್ಲ. ಯಾಕಂದರೆ ಡೈರೆಕ್ಟಾಗಿ ಬರಲಿ ಕನ್ನಡಕ್ಕೆ. ಕನ್ನಡ ಬಂದ್ರೇ ಇಲ್ಲಿರೋರು ಬೇರೆ ಡಬ್ಬಿಂಗ್ ಡಬ್ಬಿಂಗ್ ಅಂದು 500 ಕೋಟಿಗೂ 200 2 ಕೋಟಿಗೂ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೆಲ್ಲ ನೀವು ಸ್ವಲ್ಪ ಮೀಡಿಯಾ ಅವ್ರು ಸಪೋರ್ಟ್ ಮಾಡಿದರೆ ನಮಗೆಲ್ಲ ಸಂತೋಷ ಆಗುತ್ತೆ. ಯಾವಾಗಲೂ ನಮ್ಮ ಜೊತೆಗೇನೆ ಬಾಳಬೇಕು, ಈ ಮಣ್ಣಲ್ಲೇ ಸಾಯಬೇಕು. ಸೊ ಲಾಸ್ಟ್ವರೆಗೂ ನಾನು ಕೋಟ್ಯಾಂತರ ರೂಪಾಯಿ ಮಾಡಿದ್ರು ಇದರಲ್ಲೇ ಇನ್ವೆಸ್ಟ್ ಮಾಡಿದ್ದೀನಿ, ಬೇರೆ ಕಡೆ ಇನ್ವೆಸ್ಟ್ ಮಾಡಿಲ್ಲ. ನಾನು ಫಸ್ಟ್ ಪಿಕ್ಚರ್ ಮಾಡುವಾಗ ಭೈರತಿ ಬಸವರಾಜ್ ಶೂಟಿಂಗ್ ನೋಡ್ತಾ ಇದ್ರು ಮಿನಿಸ್ಟರ್ ಇವಾಗಲೂ. ಆವಾಗಲೇ 2000 ರೂಪಾಯಿ ಏಕರ್ ಇತ್ತು, ನಾನು ತಗೊಂಡಿಲ್ಲ. ಯಾಕಂದ್ರೆ ನನ್ನ ಆಸೆ ಪೆನ್ನನ್ನು ಇಟ್ಕೊಂಡು ಬಂದಿದ್ದಾಯ್ತು. ಕಲೆ ಕಲೆ ಕಲೆ, ಇವತ್ತಿಲ್ಲ ನಾಳೆ ಗೆಲ್ತೀವಿ. ಏಷ್ಯಾ ಎಟ್ಟು ರೋಡ್ಗೆ ಬಂದು ನಾನು ಕರ್ಕೊಂಡು ಹೋಗಿದ್ರು. ಯಾವಾಗಲೂ ವೀಸಾಗೆ ನಾನು ಇಷ್ಟು ಕಷ್ಟಪಟ್ಟಿದ್ದೀನೋ ಆ ರೋಡ್ಗೆ ಬಂದು ನಾನು ಕರ್ಕೊಂಡು ಹೋಗಿ ಸ್ಟೇಜ್ಗೆ ನೀವು ನೋಡಿರ್ಬೋದು ಆ ವಿಡಿಯೋ. ಅದು ಕನ್ನಡ ಜನತೆಗೆ, ಕನ್ನಡಿಗರಿಗೆ ಸಿಕ್ಕಿರೋ ಗೌರವ ಅಂತ ನಾನು ಅನ್ಸ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ರೀತ್ಸ್ ನೋಡಿ. ಪ್ರೀತ್ಸಲ್ಲಿ ನವಭಾರತಿ ಅಂತ ಒಂದು ಪಿಕ್ಚರ್ ಮಾಡಿದೆ. ನವಭಾರತಿ ಪಿಕ್ಚರು 105 ಶೋ ಹಾಕಿದೆ. 105 ಶೋ ನೋಡ್ಬಿಟ್ಟು ಕಸ ತೊಟ್ಟಿಗೆ ಹಾಕಿದ್ರು ಆ ಪಿಕ್ಚರ್. ಎಲ್ಲರೂ ಕಸ ತೊಟ್ಟಿಗೆಯಿಂದ ಹಾಕಿಂದ್ರು, ಯಾರು ಪಿಕ್ಚರ್ ತಗೊಂಡಿಲ್ಲ. ಶಿಲ್ಪಾ ಶ್ರೀನಿವಾಸ್ಗೆ 5 ಲಕ್ಷಕ್ಕೆ ಕೊಡ್ತೀನಿ ಅಂತ ಹೇಳಿದೆ, ಅವರು ತಗೊಂಡಿಲ್ಲ. ಕೊನೆಗೆ ಆ ಪಿಕ್ಚರ್ ನಾನೇ ರಿಲೀಸ್ ಮಾಡಿದೆ. ಸೂಪರ್ ಡೂಪರ್ ಇಟ್ಟು 100 ಡೇಸ್ ಓಡ್ತು. ಅದೇ ಫಾರ್ಮುಲಾದಲ್ಲಿ ಇವಾಗಲೂ ಪ್ರೀತ್ಸು ಫಿಲಿಮ್ ಮಾಡಿದ್ದೀನೋ. ಹೆಂಗ್ ಮಾಡಿದ್ದೀನಿ ಅಂದರೆ ಸ್ವಲ್ಪ ಸ್ವೀಟ್ ಹೆಚ್ಚಾಗಿ ಕೊಟ್ಟಿದ್ದೀನಿ, ಕಮರ್ಷಿಯಲ್ ಆಗಿ ಜಾಸ್ತಿ ಕೊಟ್ಟಿದ್ದೀನಿ. ನನಗೆ ಎಲ್ಲ ಥರ ಪಿಕ್ಚರ್ ಮಾಡೋಕ್ಕಾಗುತ್ತೆ. ಆರ್ಟ್ ಫಿಲಿಮನ್ನು ಮಾಡಿದ್ದೀನು, ಕಮರ್ಷಿಯಲ್ ಫಿಲಿಮ್ ಮಾಡಿದ್ದೀನು, ಇನ್ನೊಂದು ಏನಂದರೆ ಕ್ರಾಂತಿವೀರ ಸಬ್ಜೆಕ್ಟು ಮಾಡಿದ್ದೀನು, ಹಿಸ್ಟಾರಿಕಲ್ ಪಿಕ್ಚರ್ನು ಮಾಡಿದ್ದೀನು, ಇದು ಮಾಡಿದ್ದೀನು. ಇದರಲ್ಲಿ ಸ್ವೀಟ್ ಜಾಸ್ತಿ ಕೊಟ್ಟಿದ್ದೀನು. ಇದು ಸೆನ್ಸರಲ್ಲಿ ಕೂಡ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗಿ ಇವಾಗ ಕ್ಲಿಯರ್ ಆಗಿದೆ. ದಯವಿಟ್ಟು ಈ ಪಿಕ್ಚರ್ ನೋಡಿ. ಇದು ಯುವಕರ ಸಬ್ಜೆಕ್ಟ್, ಇದು ಯೂತ್ ಸಬ್ಜೆಕ್ಟು, ಚೆನ್ನಾಗಿರುತ್ತೆ. ಬಟ್ ಕೊನೆಗೆ ಏನು ಹೇಳ್ತೀನಿ ಅಂದರೆ, ಸ್ವೀಟ್ ಚೆನ್ನಾಗಿ ಕೊಟ್ಬಿಟ್ಟು ಲಾಸ್ಟಲ್ಲಿ ಹೇಳೋದೇನೆಂದರೆ, ಇನ್ನೂ 1000 ವರ್ಷ ಆಗಿದ್ರು ಪ್ರೀತಿ ಸಾಯಲ್ಲ, ನಿಜವಾಗಿ ಪ್ರೇಮಿಗಳು ಇದ್ದೇ ಇರ್ತಾರೆ ಈ ಭೂಮಿನಲ್ಲಿ ಇರೋದೊಂದು ಕರೆಕ್ಟಾಗಿ ಹೇಳಿದ್ದೀನು. ಇಳಯರಾಜಾಗೆ ಲೈಕ್ ಆಗಿದೆ, ಇಲ್ಲಾಂದರೆ ಅವರು ಅಷ್ಟು ಈಸಿಯಾಗಿ ಮ್ಯೂಸಿಕ್ ಮಾಡಲ್ಲ, ಬೈದು ಬಿಡ್ತಾರೆ. Enjoy the movie. ಇಳಯರಾಜನು ಒಂದು ಸಣ್ಣ ಪುಟ್ಟ ಪಾತ್ರದಲ್ಲಿ ಬರ್ತಾ ಇದ್ದಾರೆ ಪಿಕ್ಚರಲ್ಲಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇಷ್ಟು ಜನಕ್ಕೆ ಧನ್ಯವಾದಗಳು. ಯಾರಾದರೂ ನಮ್ಮ ಅಚ್ಚು ರಾಮಚಂದ್ರನ್ ಬಗ್ಗೆ ಹೇಳಬೇಕು, ಅವರು ಡಿಸೈನಿಂಗ್ಗೆ ನವಭಾರತಿ ಡಿಸೈನ್ ಕೊಟ್ಟರು. ಆ ಡಿಸೈನ್ ನೋಡಿದ ತಕ್ಷಣವೇ ಫಸ್ಟ್ ಹೇಳಿದರು, ಸಾರ್ ಈ ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ ಅಂದರೆ 100 ದಿವಸ ಹೋಯ್ತು, ಸೂಪರ್ ಡೂಪರ್ ಬಂಪರ್ ಆಯಿತು. ಪಿಕ್ಚರ್ನು ಫಸ್ಟು ಥಿಯೇಟ್ರ್ ಒಳಗಡೆ ಬಂದು ನೋಡ್ಬಿಟ್ರೆ ಅವರು ಖುಷಿಯಾಗಿ ಹೋಗ್ತಾರೆ, ಯಾರು ತಪ್ಪು ಹೇಳಲ್ಲ. ಬಟ್ ಫಸ್ಟು ಜನ ಬರಬೇಕು, ಬರೋಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಒಂದು ಸರಿ ನೀವು ಪಿಕ್ಚರ್ ನೋಡ್ಬಿಟ್ರೆ ಸಾಕು, ಎಲ್ಲ ಪಿಕ್ಚರ್ ನೋಡ್ತೀರಾ ನೀವು, ದೊಡ್ಡ ದೊಡ್ಡ ಹೀರೋಗಳೆಲ್ಲ ನೋಡ್ತೀರಾ. ಅದೇ ಥರ ಹೊಸಬರು ಪಿಕ್ಚರ್ನು ನೋಡಿ ಎಂದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಒಳ್ಳೆ ಸಿನಿಮಾ ಕೊಡೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ, ನಿಮ್ಮ ಸಪೋರ್ಟ್ ಇರಬೇಕು ನಮಗೆ. ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. ಯಾರಾದರೂ ಹೆಸರು ಬಿಟ್ಬಿಟ್ಟಿದ್ರೆ ಕ್ಷಮಿಸಬೇಕು. ಈ ಪಿಕ್ಚರಲ್ಲಿ ಇವಾಗಲೂ ಯೂತ್ಗೆ ನವಭಾರತಿ ಪಿಕ್ಚರ್ ನೋಡಿದರೆ ಗೊತ್ತಾಗುತ್ತೆ, ನವಭಾರತಿ ಕಸದ ತೊಟ್ಟಿಗೆ ಹಾಕಿದ್ರು ಆ ಪಿಕ್ಚರ್ ಬಂದು you certificate. ಈ ಪಿಕ್ಚರಲ್ಲಿ ಇವಾಗ commercial elements, commercial, totally commercial picture ಇದು. ಆರ್ಟ್ ಎಲ್ಲ ಫುಲ್ ಕಮರ್ಷಿಯಲ್ ಪಿಕ್ಚರ್. ಕೂತ್ಕೊಂಡ್ರೆ ಎಂಜಾಯ್ಮೆಂಟ್. ಹುಡುಗರಿಗೆ ಈ ಕಾಲದಲ್ಲಿ ಇವಾಗಲೇ ಏನಿದೆ, ಇವಾಗ ಲವ್ ಹೆಂಗಿದೆ, ಏನಾಗಿದೆ ಲವ್ ಅನ್ನೋದು ಲವ್ ಆಗಿದೆಯಾ ಇಲ್ಲ, ಕಾಮ ಅಂದಾಗಿ ಬಿಟ್ಟಿದೆ ಇವಾಗಲೂ. So only sex is the love ಅಂತ ಅನ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಹಂಗೆ ಹೇಳ್ಕೊಂಡು ಕೊನೆಗೆ ಅದಕ್ಕೆ ಒಂದು ಲೆಸನ್ ಅಂದರೆ ಅಲ್ಲಿ ಕಣ್ಣಲ್ಲಿ ನೀರು ಬರಬೇಕು ಕೊನೆಯಲ್ಲಿ ನೋಡಿದರೆ. ಫ್ಲಾಶ್ ಬ್ಯಾಕಲ್ಲಿ ಹೇಳಿದ್ದೀನಿ ಅದು. ಪ್ರೀತಿಯಲ್ಲಿ ಒಬ್ಬನು ಹೆಂಗೆಲ್ಲ ಕಷ್ಟಪಡ್ತಾನೆ, ಏನಾಗ್ತಾನೆ, ಕೊನೆಗೆ ಹೆಂಗೆ ಗೆಲ್ತಾನೆ ಅನ್ನೋದು ಒಂದು ವಿಷಯನ ಹೇಳಿದ್ರು. ಇಲ್ಲ ಸರ್, ಅದು ಒಂದು ಓಪನಿಂಗ್ ಶೂಟಿಂಗ್, ಇದು ಶೂಟಿಂಗ್ ಒಳಗಡೆ ಶೂಟಿಂಗ್ ನಡೆಯೋದು. ಈ ಹೀರೋ ಬಂದು ಜೂನಿಯರ್ ಆರ್ಟಿಸ್ಟು, ಈ ಪಿಕ್ಚರಲ್ಲಿ ಜೂನಿಯರ್ ಆರ್ಟಿಸ್ಟ್ ಅವನು ಹೀರೋ. ಅವ್ನು ಕಷ್ಟಪಡೋದು ಹೆಂಗೆ ಕಷ್ಟಪಡ್ತಾರೆ ಇವಾಗಲಿರೋ ಪ್ರೊಡ್ಯೂಸರು, ಡೈರೆಕ್ಟ್ರುಗಳೆಲ್ಲ, ಆ್ಯಕ್ಟ್ರೆಲ್ಲ ಬರೋಕ್ಕೆ ಎಷ್ಟು ಕಷ್ಟಪಡ್ತಾರೆ ಅದ್ರ ಬಗ್ಗೆ ಬೇಸ್ ಮಾಡಿದ್ರು. ಮುಖ್ಯವಾಗಿ ನನ್ನ ಫ್ರೆಂಡು ಗಿರೀಶ್ ಅವರು ಇಲ್ಲಿ ಬರಬೇಕು ವೇದಿಕೆ ಮೇಲೆ, ನಟರಾಜ್ ಇಲ್ಲಿ ವೇದಿಕೆ ಮೇಲೆ ಬರಬೇಕು. ಯಾಕಂದರೆ ನನಗೆ ನನ್ನ ಜೊತೆಗೆ 20 ವರ್ಷದಿಂದ ನನ್ನ ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅವರು ಇಲ್ಲ ಅಂದರೆ ನಾನು ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಬನ್ನಿ ಗಿರೀಶ್, ನಟರಾಜ್ ಗಿರೀಶ್ ಇಲ್ಲಿ ಬರಬೇಕು. ಬನ್ನಿ ನಟರಾಜು ನಾಳೆ ಡೈರೆಕ್ಟ್ರು, ಗಿರೀಶು ನಾಳೆ ಡೈರೆಕ್ಟ್ರು. ಇವರೆಲ್ಲ ನನಗೆ ನನ್ನ ಜೊತೆಗೆ ತುಂಬ ಸಪೋರ್ಟಿವ್ ಆಗಿ ಸ್ಟ್ರಾಂಗ್ ಆಗಿ.
ಅತಿಥಿಗಳಿಗೆ ಚಿತ್ರತಂಡದವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಚಂದನದ ಬೊಂಬೆ ಬೊಂಬೆ ಚಂದ ಚಂದ ಬೊಂಬೆ ಬೊಂಬೆ ಅಂತು ಇಲ್ಲಿ ನನ್ನ ಮುಂದೆ ದಾಸನಾದೆ ಇನ್ನು ಮುಂದೆ ಏನೆಂದು ನಾ ಹೇಳಲಿ, ಏನೇನೋ ಈ ಬಾಳಲಿ ಹೇಗಾಯಿತೋ ಸಂಗಮ, ಇರಲೆಂದು ಈ ಸಂಗಮ.
ಹಾಗೂ ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ಚಿತ್ರತಂಡದ ಪರವಾಗಿ ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿ. ಬಾಬಾ ಹರೀಶ್ ಸರ್ ಅವರಿಗೆ ಚಿತ್ರತಂಡದ ಪರವಾಗಿ ಧನ್ಯವಾದಗಳನ್ನು ಸುಭಾಷ್ ಅವರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್ ಅವರಿಗೆ ಶಾಲನ್ನ ಹಾಕಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆ.